ಹಾಯ್, ನಮಸ್ತೆ ಎಲ್ಲರಿಗೂ. Welcome to Pushpa vlogs. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೀಗೆ ಸಪೋರ್ಟ್ ಮಾಡಿ. ಇವತ್ತು ಭೀಮನ ಅಮಾವಾಸ್ಯೆ ಇರೋದ್ರಿಂದ ಮನೆಯಲ್ಲಿ ಬೇಗ ಎಲ್ಲ ಕೆಲಸ ಮುಗಿಸಿ ನೋಡಿ ಪೂಜೆ ಎಲ್ಲ ಮಾಡಿಬಿಡೋಣ ಮೊದಲು ಅಂತಂದ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಹಿಂದಿನ ದಿವಸನೇ ದೇವ್ರ ಸಾಮಾನೆಲ್ಲ ತೊಳೆದಿಟ್ಕೊಂಡಿದ್ದೆ ನಾನು. ಹಾಗಾಗಿ ಬೇಗ ಪೂಜೆಗೆ ಹೆಲ್ಪ್ ಆಯ್ತು ಇವತ್ತು. ಪೂಜೆ ಎಲ್ಲ ಮಾಡಿ ದೀಪ ಎಲ್ಲ ಅಂಟಿಸಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿತ್ತು ಇವತ್ತಂತೂ ಪೂಜೆ ಎಲ್ಲ. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇದ್ದು ಬೇಗ ಪೂಜೆ ಎಲ್ಲ ಮುಗಿಸ್ಬಿಟ್ರೆ ಮನೆಯಲ್ಲಿ. ನೋಡಿ, ಇದನ್ನೆಲ್ಲ ಪೂಜೆ ಮುಗಿಸಿ ನಂತರ ನಾನು ಕೂಡ ಸ್ಯಾರಿ ಹಾಕ್ಕೊಂಬಂದು ಪೂಜೆ ಮಾಡಿ ಸ್ವಲ್ಪ ಶ್ಲೋಕ ಎಲ್ಲ ಹೇಳ್ಕೊಂಡು ನಂತರ ನೋಡಿ, ಅಂದರೆ ಉದಸ್ಲು ಮೇಲ್ಗಡೆ ಎಲ್ಲ ಲೋಳೆ ರಸ ಅದನ್ನೆಲ್ಲ ನಿನ್ನೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅದನ್ನೆಲ್ಲ ಕಟ್ಕೊಳ್ಳೋಣ ಅಂತ ನನ್ನ ಹಸ್ಬೆಂಡು ಕೂಡ ಹೇಳಿದೆ. ಅವರು ಕೂಡ ಅದನ್ನೆಲ್ಲ ಕಟ್ಟಿದ್ರು. ಅಂದರೆ ನಿನ್ನೆ ಹಿಂದಿನ ದಿವಸನೇ ಕಟ್ಟಿ ಅದನ್ನೆಲ್ಲ ಒಂದು ರೆಡಿ ಮಾಡಿಟ್ಟಿದ್ದೆ. ಅದನ್ನು ಅವರಲ್ಲಿ ಮೇಲ್ಗಡೆ ಕಟ್ಟಿದ್ರು. ನಂತರ ನಾನು ಕೂಡ ಪೂಜೆ ಎಲ್ಲ ಮುಗಿಸಿ ನೋಡಿ ಈ ರೀತಿ ಪೂಜೆ ಇತ್ತು. ನಂತರ ಪಾದ ಪೂಜೆ ಮಾಡೋಣ ಅಂತ ನಮ್ಮ ಹಸ್ಬೆಂಡ್ ಪಾದ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಬೇಗ ಮುಗಿಸ್ಬಿಟ್ಟು ಮಗಳನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋದಿತ್ತು ವ್ಯಾಕ್ಸಿನ್ ಹಾಕ್ಸೋದಕ್ಕೆ ಅಂತ ಅಂದ್ಬಿಟ್ಟು. ಹಾಗಾಗಿ ಪೂಜೆ ಎಲ್ಲ ಮುಗೀತು. ನಂತರ ನೋಡಿ ಆರತಿ ಎಲ್ಲ ಮಾಡಿಟ್ಟು ಅವ್ರಿಗೆ ಆಶೀರ್ವಾದ ಕೂಡ ತೊಗೊಂಡೆ. ಅಂದರೆ ನಿನ್ನೆ ನಾನು ವಿಡಿಯೋದಲ್ಲೇ ತೋರಿಸಿದ್ದೆ ಯಾವ್ಯಾವ ರೀತಿ ಮಾಡಬೇಕು ಎಂಬುದನ್ನು. ನೋಡಿ, ನಾನು ಕೂಡ ಈ ರೀತಿ ಮಾಡಿಕೊಂಡೆ ಇವತ್ತು. ಇದಿಷ್ಟು ಇವತ್ತಿನ video. Thank you for watching.